Adhya newsಗೆ ಸ್ವಾಗತ. ನಾನು ಸತೀಶ್ ಪವಾರ್. ಹಳ್ಳಿಯಿಂದ ದಿಲ್ಲಿಗೆ ವಿಶೇಷ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಚನ್ನಗಿರಿ ತಾಲೂಕಿನ ಒಂದು ಮಾವಿನಕಟ್ಟೆಯಾದ ಒಂದು ಪುಟ್ಟ ಗ್ರಾಮವಾದ ಮಾವಿನಕಟ್ಟೆ ಗ್ರಾಮದಲ್ಲಿ ಒಂದು ಸರ್ಕಾರಿ ಪ್ರೌಢಶಾಲೆಗೆ ಬಂದಿದ್ದೇವೆ. ಇವತ್ತು ನಿಜಕ್ಕೂ ಹೇಳಬೇಕು ಅಂತಂದರೆ ಇಲ್ಲಿನ ವಿದ್ಯಾರ್ಥಿಗಳು ಆ, ಒಂದು ನಾಟಕ ಸ್ಪರ್ಧೆಯಲ್ಲಿ ರಾಷ್ಟ್ರ ಮಟ್ಟವನ್ನು ಪ್ರತಿನಿಧಿಸುವಂತಹ ಒಂದು ಆ, ಸ್ಥಾನಕ್ಕೆ ತಲುಪಿದ್ದಾರೆ. ಈ ನಾಟಕದಲ್ಲಿ ಜೀವಧಾರ ಎಂಬ ನಾಟಕವನ್ನು ಪ್ರದರ್ಶನ ಮಾಡುವ ಮೂಲಕ ಒಂದು ದೆಹಲಿಯಲ್ಲಿ ನಡೆಯುವಂತಹ ಒಂದು ರಾಷ್ಟ್ರಮಟ್ಟದ ಒಂದು ನಾಟಕ ಸ್ಪರ್ಧೆಗೆ ಆ, ಪ್ರತಿನಿಧಿಸ್ತಿದ್ದಾರೆ ಅಂತ ನಾವು ಹೆಮ್ಮೆಯಿಂದ ಹೇಳ್ಬೋದಾಗಿದೆ. ನಿಜಕ್ಕೂ ಹೇಳ್ಬೇಕಂತಂದ್ರೆ ಸರ್ಕಾರಿ ಶಾಲೆಗಳು ಅಂತಂದ್ರೆ ಆ, ಒಂಥರ ತಾತ್ಸಾರ ಮನೋಭಾವನೆ ಕಾಣುವಂತಹ ದಿನಗಳಲ್ಲಿ ಇವತ್ತು ಸರ್ಕಾರಿ ಶಾಲೆ, ಅದರಲ್ಲೂ ಒಂದು ಗ್ರಾಮೀಣ ಪ್ರದೇಶದಲ್ಲಿರುವಂತಹ ಶಾಲೆಯ ಮಕ್ಕಳು ರಾಷ್ಟ್ರ ಮಟ್ಟದಲ್ಲಿ ಒಂದು ಕಾರ್ಯಕ್ರಮವನ್ನ ಮಾಡ್ತಿದ್ದಾರೆ ಅಂತಂದ್ರೆ ನಿಜಕ್ಕೂ ಎಲ್ಲ ಶಾಲೆಗಳಿಗೂ ಒಂದು ಮಾದರಿಯಾದಂಥ ಶಾಲೆಯಾಗಿದೆ. ಹಾಗೇನೆ ನಮ್ಮ ಸ್ನೇಹಿತರಾಗಿರುವಂತಹ ಹಾಗೆ ರಂಗ ಶಿಕ್ಷಕರಾಗಿರುವಂತಹ ಕೆ ವೆಂಕಟೇಶ್ವರ ಅವರು ನಿಜಕ್ಕೂ ಒಂದು ಉತ್ತಮವಾದ ಸಾಧನೆಯನ್ನೇ ಮಾಡಿದ್ದಾರೆ ಅಂತಲೂ ಸಹ ಹೇಳ್ಬೋದು. ಯಾಕಪ್ಪ ಅಂತಂದ್ರೆ ಖಾಸಗಿ ಶಾಲೆಗಳಲ್ಲಿ ಸಾಕಷ್ಟು ಕಾಸ್ಟ್ಯೂಮ್ಸ್ಗಳನ್ನು ಹಾಕ್ಬಿಟ್ಟು ಸಾಕಷ್ಟು ಸ್ಪರ್ಧಾತ್ಮಕವಾಗಿ ಮಾಡುವಂತಹ ದಿನಗಳಲ್ಲಿ ತನ್ನದೇ ಆದ ಒಂದು ರಂಗ ಆ, ಒಂದು ತಲೆಯನ್ನು ಉಪಯೋಗಿಸಿ ನಿಜಕ್ಕೂ ಕಡಿಮೆ ಖರ್ಚಿನಲ್ಲಿ ಒಂದು ಉತ್ತಮವಾದ ನಾಟಕಗಳನ್ನು ಪ್ರದರ್ಶನ ಮಾಡುವ ಮೂಲಕ ಒಂದು ಉತ್ತಮವಾದ ಸ್ಥಾನಕ್ಕೆ ಹೋಗುವಂತಹ ಒಂದು ಆ, ಕೊಂಡೊಯ್ದಿದ್ದಾರೆ ಅಂತಲೂ ನಾವು ಸಹ ಹೇಳ್ಬೋದು. ಆ, ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ನಿಮ್ಮ ಅಚ್ಚಳಿಯದಲ್ಲಿ, ನಿಮ್ಮ ಅಕ್ಷರದಲ್ಲಿ ಬರೆಯುವಂತಹ ದಿನ, ನಿಮ್ಮ ಜೀವನದಲ್ಲಿ ಅಚ್ಚಳಿಯ ರೀತಿಯಲ್ಲಿ ಬರೆಯುವಂತಹ ದಿನ ಮಕ್ಕಳು ಇವತ್ತು ತುಂಬಾ ಸಂತೋಷವಾಗಿರ್ತಕ್ಕಂಥ ದಿನ. ನನಗಂತೂ ತುಂಬಾ ಸಂತೋಷ ಆಗಿದೆ. ಈ ಸಂತೋಷ ನನಗೊಬ್ಬರಿಗೆ ಆಗಿಲ್ಲ, ಎಲ್ರಿಗೂ, ನಿಮ್ಗೆಲ್ಲರಿಗೂ, ಇಡೀ ಊರಿಗೂ ಆಗಿದೆ. ಈ ಊರಿರ್ತಕ್ಕಂಥ ಅಕ್ಕಪಕ್ಕ ಎಲ್ಲ ಊರಿನವ್ರಿಗಾಗಿದೆ. ಹಾಗಾಗಿ ನಮ್ಮ ಪೋಷಕ ಮಿತ್ರರೆಲ್ಲರೂ ಬಂದಿದ್ದಾರೆ. ಜೊತೆಗೆ ನಮ್ಮ ಅಧಿಕಾರಿ ವರ್ಗದವರು ಕೂಡ ನಿಮಗೆ ಅಭಿನಂದಿಸ್ಲಿಕ್ಕೆ ಖುದ್ದಾಗಿ ಬಂದಿದ್ದಾರೆ ಮಕ್ಕಳೇ. ಹಾಗಾದ್ರೆ ನಮಗೆ ಎಷ್ಟು ಸಂತೋಷವಾಗಿರ್ತಕ್ಕಂಥದ್ದು ಇವತ್ತು. ಸೊ ಇವತ್ತು ನಮ್ಮ ಅಧಿಕಾರಿ ವರ್ಗದವರೆಲ್ಲ ಬಂದಿದ್ದಾರೆ, ನಮ್ಮ ಗಣ್ಯರು ಬಂದಿದ್ದಾರೆ, ನಮ್ಮ ಒಕ್ಕೂಟರು ಬಂದಿದ್ದಾರೆ, ನಮ್ಮ ಊರಿನ ಎಲ್ಲಾ ಗ್ರಾಮಸ್ಥರು ಬಂದಿದ್ದಾರೆ. ಸೊ ಅವರಿಗೆಲ್ಲ ಒಂದು ಸ್ವಾಗತ ಕೋರುವಂತಹ ಒಂದು ಸಂದರ್ಭ ಮಕ್ಕಳೇ.
ಗುರುತನ್ನು ಮೂಡಿಸಿದೆ. ಅದು ಯಾವ ಕ್ಷೇತ್ರದಲ್ಲಿ? ಕಲೆ, ನಾಟಕ ಕ್ಷೇತ್ರದಲ್ಲಿ ನಮ್ಮೆಲ್ಲರಿಗೂ ತುಂಬಾ ಸಂತೋಷ ಆಗಿದೆ. ಅದರಲ್ಲೂ ಹೇಳಿ ಕೇಳಿ ಸರ್ಕಾರಿ ಶಾಲೆ. ಸರ್ಕಾರಿ ಶಾಲೆ ಅಂದ್ರೆ ಮೂಗ್ ಬರೆಯೋರೇ ಜಾಸ್ತಿ. ಅಲ್ಲಿ ಯಾವುದೇ ಮೂಲಭೂತ ಸೌಕರ್ಯ ಇರಲ್ಲ. ಬೇರೆ ಬೇರೆ ಆ ಕಾಂಪಿಟೇಟಿವ್ ಲೆವೆಲ್ ಅಲ್ಲಿ ಅಷ್ಟು ಚೆನ್ನಾಗಿರಲ್ಲ ಅನ್ನುವರೇ ಜಾಸ್ತಿ. ಖಂಡಿತವಾಗಿ ಅದೆಲ್ಲ ಸುಳ್ಳು. ಏನಾದ್ರೂ ಪ್ರತಿಭೆಗಳಿದ್ರೆ ಆ ಪ್ರತಿಭೆಯ ಒಂದು ಅನಾವರಣಕ್ಕೆ ಒಳ್ಳೆ ವೇದಿಕೆ ಅಂತಂದ್ರೆ ಅದು ಸರ್ಕಾರಿ ಶಾಲೆಯಲ್ಲಿ ಮಾತ್ರ. ಸೊ ಆ ಒಂದು ದಿಶೆಯಲ್ಲಿ ಈ ಶಾಲೆಯ ಮಕ್ಕಳು ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟ, ಹಾಗೆ ದಕ್ಷಿಣ ಭಾರತದ ರಾಜ್ಯಗಳ ಮಟ್ಟದಲ್ಲಿ, ಅಂದ್ರೆ ಝೋನಲ್ ಲೆವೆಲ್ ಅಂತ ಕರೀತಾರೆ, ಆ ಒಂದು ಹಂತದಲ್ಲಿ ಆಯ್ಕೆಯಾಗಿ ಈಗ ರಾಷ್ಟ್ರ ಮಟ್ಟಕ್ಕೆ ಆಯ್ಕೆಯಾಗಿದೆ. ಅದರಲ್ಲೂ ವಿಶೇಷವಾಗಿ ಇತ್ತೀಚಿನ ದಿನಮಾನಗಳಲ್ಲಿ ನಾಟಕ ಕ್ಷೇತ್ರದಲ್ಲಿ ಬಹಳಷ್ಟು ಜನ ಇದರಿಂದ, ಈ ಕಲೆಯಿಂದ ವಿಮುಖರಾಗಿದ್ದಾರೆ. ಇದು ಬಹಳ ತಪ್ಪು. ಯಾಕಂದ್ರೆ ಇವತ್ತು ನಾಟಕಗಳು ನಮ್ಮ ಒಂದು ಸಂಸ್ಕೃತಿಯ ಪ್ರತೀಕಗಳು. ಮೊದಲಿಂದಲೂ ನಾವು ಕಲೆಗೆ ಎಷ್ಟು ಪ್ರಾಮುಖ್ಯತೆಯನ್ನ ಕೊಡ್ತಾ ಇದ್ವಿ, ನಮ್ಮ ಪೂರ್ವಜರು, ನಮ್ಮ ಜನರು ಎಷ್ಟು ನಾಟಕಗಳನ್ನ ಆನಂದಿಸ್ತಿದ್ರು, ಎಷ್ಟು ಮೆಚ್ಕೊಳ್ತಿದ್ರು, ಅದರಲ್ಲಿ ಎಷ್ಟು ಜನ ಭಾಗವಹಿಸ್ತಿದ್ರು ಅನ್ನೋದು ಬಹಳ ಅತ್ಯಂತ ಪ್ರಮುಖವಾದಂತ ವಿಚಾರ. ಸೊ ಈ ಒಂದು ಹಿನ್ನೆಲೆಯಲ್ಲಿ ಶಾಲೆಗಳಲ್ಲಿ ಈ ನಾಟಕ ಶಿಕ್ಷಕರ ಕೊರತೆ ಬಹಳ ಇದೆ. ಅಂತ ಒಂದು ಸನ್ನಿವೇಶದಲ್ಲೂ ಸಹ ಸರ್ಕಾರಿ ಶಾಲೆಗಳಲ್ಲಿ ಆ ಮಕ್ಕಳಿಗೆ ಬೇಕಾದಂತ ಕಾಸ್ಟ್ಯೂಮ್ಸ್ ಅಲ್ಲೆಲ್ಲ ಮಾಡ್ಕೊಳ್ಳೋದು, ಅದಕ್ಕೆ ಸಿದ್ಧತೆ ಮಾಡೋದು, ಅವ್ರನ್ನ ಪರಿಣಿತಿಗೊಳಿಸೋದು ತುಂಬಾ ಸವಾಲಿನ ಕೆಲಸ. ಅಂತ ಒಂದು ಒಳ್ಳೆ ಕೆಲಸವನ್ನ ಈ ಶಾಲೆಯ ಡ್ರಾಯಿಂಗ್ ಟೀಚರ್ ಆದಂತ ವೆಂಕಟೇಶ್ ಅವರು ತುಂಬಾ ಚೆನ್ನಾಗಿ ಮಕ್ಕಳಿಗೆ ತಮ್ಮ ಸೇವಾ ದಕ್ಷತೆಯನ್ನ, ಸೇವಾ ಬದ್ಧತೆಯನ್ನ ಅವರು ಮೈಗೂಡಿಸ್ಕೊಂಡು, ಅಂದ್ರೆ it means ಏನಂತಾರೆ ಅದಕ್ಕೆ, ಡೆಡಿಕೇಶನ್ ಅಂತಾರೆ, ಡೆಡಿಕೇಶನ್ ಅಂಡ್ ಡೆಟರ್ಮಿನೇಷನ್ ಅಂತ ಕರೀತಾರೆ. ಸೊ ಅವರು ಇದಕ್ಕೆ ಅವರನ್ನ ತೊಡಗಿಸ್ಕೊಂಡು ಪೂರ್ಣ ಪ್ರಮಾಣದಲ್ಲಿ ಮಕ್ಕಳನ್ನ, ಹಳ್ಳಿಯ ಮಕ್ಕಳನ್ನ, ನಮ್ಮ ಪೋಷಕರ ಒಂದು ಮಟ್ಟ ತುಂಬಾ ಕಡಿಮೆ ಇರ್ತದೆ, ಅಂತ ಮಕ್ಕಳನ್ನ ಚೆನ್ನಾಗಿ ತರಬೇತಿ ಮಾಡ್ಬಿಟ್ಟು ಅವರಿಗೆ ಬೇಕಾದಂತಹ ಹಿನ್ನೆಲೆ ಆಗ್ಬೋದು, ಈ ತರ ಕಾಸ್ಟ್ಯೂಮ್ಸ್ ಆಗ್ಬೋದು, ಎಲ್ಲ ಪೋಷಕರ ಗಮನಕ್ಕೆ, ಎಸ್ ಡಿ ಎಂ ಸಿ ಅವ್ರ ಗಮನಕ್ಕೆ ಗಮನಕ್ಕೆ ಆ, ಮತ್ತೆ ಆ, ಮುಖ್ಯ ಶಿಕ್ಷಕರ ಗಮನಕ್ಕೆ ತಂದು ಎಲ್ಲರೂ ಒಂದು ಟೀಮ್ ಸ್ಪಿರಿಟ್ ಇಂದ ನಮ್ಮ ಶಾಲೆ ಮಕ್ಕಳು ಚೆನ್ನಾಗಿ ಆಡ್ಬೇಕು, ಗೆಲ್ಬೇಕು, ಅವರು ಮುಂದೆ ಬರ್ಬೇಕನ್ನೋ ಉದ್ದೇಶದಿಂದ ಅವರು ನಿರಂತರ ಪ್ರಯತ್ನ ಮಾಡ್ಕೊಂಡ್ ಬರ್ತಾರೆ. ಇದು ಒಂದು ಅವಧಿಯಲ್ಲಿ ಆಗುವಂಥದ್ದಲ್ಲ, ಒಂದು ವರ್ಷದಲ್ಲಿ ಆಗುವಂಥದ್ದಲ್ಲ, ನಿರಂತರವಾಗಿ ಈ ಒಂದು ಸ್ಪರ್ಧೆಯಲ್ಲಿ ಅವರು ತಮ್ಮದೇ ಆದಂತಹ ಛಾಪನ್ನ ಮೂಡಿಸ್ಕೊಂಡು ಮಕ್ಕಳಿಗೆ ಪ್ರೋತ್ಸಾಹ ಮಾಡಿಕೊಂಡು ಆ ಕಲೆಯನ್ನ ಯಾವ ರೀತಿ ಮೈಗೂಡಿಸ್ಕೊಳ್ಬೇಕು, ಕರಗತ ಮಾಡ್ಕೋಬೇಕು, ಅಭಿನಯ ಯಾವ ರೀತಿ ಮಾಡ್ಬೇಕು, ಆ ಪಾತ್ರಕ್ಕೆ ಯಾವ ರೀತಿ ಜೀವ ತುಂಬಬೇಕು ಅನ್ನುವ ಒಂದು ಕ್ರಿಯಾಶೀಲತೆಯನ್ನ ಅವರು ಆ ಮಕ್ಕಳಿಗೆ ತುಂಬಾ ಚೆನ್ನಾಗಿ ಕಲಿಸಿದ್ದಾರೆ. ನಾವು ಸಹ ಶಾಸಕರೊಂದಿಗೆ ಕಳೆದ ಬಾರಿ ಬಂದಾಗ, ಮೊದಲನೇ ಬಾರಿ ಬಂದಾಗ.
ಸರ್, ಈಗ ಚ- ಚನ್ನಗಿರಿ ತಾಲೂಕಿನ ಒಂದು ಸರ್ಕಾರಿ ಮಾವಿನಕಟ್ಟೆ ಶಾಲೆಯ ಒಂದು ವಿದ್ಯಾರ್ಥಿಗಳು ಒಂದು ರಾಷ್ಟ್ರ ಮಟ್ಟದ ಒಂದು ನಾಟಕ ಸ್ಪರ್ಧೆಯನ್ನ ಪ್ರತಿನಿಧಿಸ್ತಾ ಇದ್ದಾರೆ. ನೀವು ರಂಗ ಶಿಕ್ಷಕರಾಗಿ ನಿಮಗೆ ಏನು ಅನ್ಸುತ್ತೆ ಸರ್? ಕ ಕೊನೆ ಕ್ಷಣಗಳಲ್ಲಿ ನಾಟಕಗಳಲ್ಲಿ ಏನು ಅನಿಸ್ತು ಸರ್ ನಮಗೆ?
ಈಗ ದಕ್ಷಿಣ ಭಾರತದ ಮಟ್ಟದಲ್ಲಿ ನಾವು ಐದನೇ ಬಾರಿ ಹೋಗಿದ್ವಿ. ಕಳೆದ ಐದು ವರ್ಷಗಳ ಹಿನ್ನೆಲೆಯಲ್ಲಿ ಎಲ್ಲ ರಾಜ್ಯಗಳ ನಾಟಕಗಳು ಕೂಡ ತಾಂತ್ರಿಕವಾಗಿ ಅತಿ ಹೆಚ್ಚು ಸಮೃದ್ಧಿಯನ್ನು ಹೊಂದಿರ್ತಿತ್ತು. ತಾಂತ್ರಿಕವಾಗಿ ಸರ್ಕಾರಿ ಶಾಲೆ ಆಗಿರೋದ್ರಿಂದ ನಮಗೆ ಅನುದಾನದ ಕೊರತೆಗಳಿರೋದ್ರಿಂದ, ಹಣದ ಕೊರತೆ ಇರೋದ್ರಿಂದ ನಾವು ಸಾಕಷ್ಟು ಆ ವಿಷಯದಲ್ಲಿ ಶ್ರಮ ಪಡಬೇಕಾಗ್ತಿತ್ತು. ಹಣವನ್ನ ಜೋಡಿಸೋದಕ್ಕೆ, ಒಂದು ನಾಟಕವನ್ನ ಕಟ್ಟೋದಕ್ಕಿಂತ ಆ ಹಣವನ್ನ ಜೋಡಿಸೋದಕ್ಕೆ ಹೆಚ್ಚಿನ ಪರಿಶ್ರಮ ನಮ್ದು ವ್ಯಯ ಆಗ್ತಾ ಇತ್ತು. ಆ ತರದ ತಾಂತ್ರಿಕ ತೊಡಕುಗಳನ್ನ ನಾವು ನಿವಾರಿಸೋದಕ್ಕೆ ಈ ಸಲ ವಿಶೇಷವಾದ ಕಾಳಜಿನ ವಹಿಸಿದ್ವಿ. ಗ್ರಾಮಸ್ಥರೆಲ್ಲರೂ ಕೂಡ ಇಂಥವ್ರು ಅಂತಂದೆ ಪ್ರತಿಯೊಬ್ಬರು ಕೂಡ ಒಕ್ಕೊರಲಿನಿಂದ ಅದಕ್ಕೆ ಧನ ಸಹಾಯವನ್ನ ಒದಗಿಸಿದ್ರು. ಅವರೆಲ್ಲರ ಪರಿಶ್ರಮ ಮತ್ತೆ ಸಹಕಾರದಿಂದಾಗಿ, ಬೆಂಬಲದಿಂದಾಗಿ ನಾವು ಒಂದು ಉತ್ತಮವಾದ ನಾಟಕವನ್ನ ಕಟ್ಕೊಂಡ್ವಿ. ಹಾಗೆ ತಾಲೂಕು, ಜಿಲ್ಲೆ
ಸರ್, ಈಗ ರಾಷ್ಟ್ರ ಮಟ್ಟದ ಒಂದು ನಾಟಕದಲ್ಲಿ ಅದೇ ನಾಟಕನ ಕಂಟಿನ್ಯೂ ಮಾಡ್ತೀರಾ ಅಥವಾ ಬೇರೆ ಯಾವ್ದಾರ ಹೊಸ ನಾಟಕಗಳನ್ನ ಇಂಟ್ರೊಡ್ಯೂಸ್ ಮಾಡ್ತೀರಾ ಅಂತೇಳಿ?
ಅದು ನಿಗದಿತವಾದಂತಹ ಒಂದು ಸಂದೇಶ ಇರುತ್ತೆ, ಮುಖ್ಯ ಸಂದೇಶ ಹಾಗೆ ಉಪಸಂದೇಶ. ಅದು ಎಲ್ಲ ಹಂತಗಳಲ್ಲೂ ಕೂಡ ಅದೇ ಪ್ರದರ್ಶನವನ್ನು ನಾವು ಮುಂದುವರಿಸ್ತೇವೆ. ಆದ್ರೆ ಕೆಲವು ತೀರ್ಪುಗಾರರ ಸಲಹೆ ಮೇರೆಗೆ ಮತ್ತೆ ನೋಡಿದಂತಹ ಪ್ರೇಕ್ಷಕರ ಸಲಹೆ ಮೇರೆಗೆ ಆ ವಿಶೇಷವಾದ ಬದಲಾವಣೆಗಳನ್ನ ಮಾಡ್ಕೊಂಡು ಮುಂದಿನ ಹಂತ ಗೆಲ್ಲೋದಕ್ಕೆ ಕೆಲವು ವಿಶೇಷ ತಯಾರಿಗಳನ್ನ ಅದ್ರಲ್ಲಿ ನಾವು ಮೈಗೂಡಿಸ್ಕೊಳ್ತೇವೆ.
ಸರ್, ಈ ಖಾಸಗಿ ಶಾಲೆಗಳ ನಡುವೆ ಈ ಒಂದು ಪುಟ್ಟ ಗ್ರಾಮದಲ್ಲಿರುವಂತಹ ಸರ್ಕಾರಿ ಶಾಲೆ ವಿದ್ಯಾರ್ಥಿಗಳು ಪ್ರತಿನಿಧಿಸುವಾಗ ಏನ್ ಅನ್ಸುತ್ತೆ ಸರ್?
ಇವತ್ತು ಸರ್ಕಾರಿ ಶಾಲೆಗಳು ಅಂತ ಹೇಳಿದ್ರೆ ಮೂಗ್ಮುರಿಯವರ ಸಂಖ್ಯೆ ಹೆಚ್ಚಿದೆ. ಎಲ್ರಿಗೂ ಕೂಡ ಸರ್ಕಾರಿ ಶಾಲೆಗೆ ಮಕ್ಕಳನ್ನ ಸೇರಿಸೋದಕ್ಕೆ ಹಿಂದೇಟು ಹಾಕುವಂತ ವಾತಾವರಣ ಇದೆ. ಆದ್ರೆ ನಮ್ಮ ಶಾಲೆ ಅದಕ್ಕೆ ವಿರುದ್ಧವಾಗಿದೆ. ಅದಕ್ಕೆ ಆ ಒಂದು ಎಲ್ಲಾ ರೀತಿಯಾದಂತಹ ಮೂಲಭೂತ ಸೌಕರ್ಯ, ಸುಸಜ್ಜಿತವಾದಂತಹ ಕಾಂಪೌಂಡ್ ವ್ಯವಸ್ಥೆ ಇದೆ, ಹಾಗೇನೆ ಸಿ ಸಿ ರೋಡ್ ಇದೆ, ಮತ್ತೆ ಬೋರ್ ಇದೆ, ನೀರಿನ ವ್ಯವಸ್ಥೆ ಇದೆ, ಬಹಳ ಉತ್ತಮವಾದ ಪರಿಸರ ಇದೆ, ಬಹಳ ಉತ್ತಮವಾದ ಕಟ್ಟಡಗಳಿದೆ. ಆಮೇಲೆ ಪ್ರ ವಿಜ್ಞಾನ ಪ್ರಯೋಗಾಲಯ, ಅದಕ್ಕಿಂತ ಮುಖ್ಯವಾಗಿ ಇಡೀ ದೇಶದಲ್ಲೇ ಮಾದರಿಯಾಗಿರುವಂತಹ ಒಂದು ಶೈಕ್ಷಣಿಕ ರಂಗಪ್ರಯೋಗ ಶಾಲೆ ನಮ್ಮ ಶಾಲೆಯಲ್ಲಿದೆ. ಶಿಕ್ಷಣದಲ್ಲಿ ರಂಗಭೂಮಿ ಭೂಮಿಯ ಕುರಿತಾದಂತಹ ಹಲವಾರು ಪ್ರಯೋಗಗಳು ಇಲ್ಲಿ ನಡೀತಾ ಇದೆ. ನಾನು ಇಂಗ್ಲಿಷ್ ಭಾಷಾ ಶಿಕ್ಷಕನಾಗುವಂತಹ ವಿದ್ಯಾರ್ಹತೆಯನ್ನು ಹೊಂದಿರೋದ್ರಿಂದ ಮತ್ತು ಈ ಶಾಲೆಯಲ್ಲಿ ಕಳೆದ ಹತ್ತು ಶೈಕ್ಷಣಿಕ ಅವಧಿಗೆ ನಾನು ಇಂಗ್ಲಿಷ್ ವಿಷಯವನ್ನು ಬೋಧಿಸಿರೋದ್ರಿಂದ ವಿಷಯ ಕಲಿಕೆಗೆ ರಂಗಭೂಮಿ ಎಷ್ಟು ಪರಿಣಾಮಕಾರಿ ಅನ್ನೋದನ್ನ ಇಲ್ಲಿ ಅಳವಡಿಸಲಾಗ್ತಾ ಇದೆ. ಇಷ್ಟೆಲ್ಲ ಸವಲತ್ತುಗಳು ನಮ್ಮ ಶಾಲೆಯಲ್ಲಿ ಇರೋದ್ರಿಂದ ಇಲ್ಲಿ ಮೊದಲಿಂದಲೂ ಕೂಡ ನಮಗೆ ಬೆಂಬಲ ದೊರೀತಾ ಹೋಗಿರೋದ್ರಿಂದ ಇವತ್ತು ಈ ಶಾಲೆ ಯಾವುದೇ ಖಾಸಗಿ ಶಾಲೆಗೂ ಕಮ್ಮಿ ಇಲ್ಲ. ಮತ್ತೆ ಈ ಶಾಲೆಯಲ್ಲಿರುವಂತಹ ಮೂಲಭೂತ ಸೌಕರ್ಯಗಳು ನನಗೆ ತಿಳಿದ ಹಾಗೆ ಚನ್ನಗಿರಿ ಸುತ್ತಮುತ್ತಲಿನ ಯಾವ ಖಾಸಗಿ ಶಾಲೆಗಳಲ್ಲೂ ಇಲ್ಲ ಅಂತ ನಾನು ಭಾವಿಸ್ತೀನಿ. ಹಾಗಾಗಿ ಈ ಸಾಧನೆ ಸಾಧ್ಯ ಆಗಿದೆ. ಇದನ್ನು ಗಮನಿಸಿದಂಥವರು ಮುಂದಿನ ದಿನಗಳಲ್ಲಿ ನಮ್ಮ ಶಾಲೆಗೆ ಹೆಚ್ಚೆಚ್ಚು ವಿದ್ಯಾರ್ಥಿಗಳನ್ನ ಸೇರಿಸಲಿ, ಮತ್ತೆ ನಮ್ಮಲ್ಲಿ ಹಾಜರಾತಿ ಹೆಚ್ಚಲಿ, ಮತ್ತೆ ಇನ್ನೂ ನಮ್ಮ ಮಕ್ಕಳು, ಹಳ್ಳಿ ಮಕ್ಕಳು ಈಗ ದೆಹಲಿಗೆ ಹೊರಟಿದ್ದಾರೆ. ಈ ಮತ್ತೆ ಕನ್ನಡದ ಮಕ್ಕಳು ಈ ಕನ್ನಡದ ಮಾಸದಲ್ಲಿ ನವೆಂಬರ್ ತಿಂಗಳಲ್ಲಿ ದೆಹಲಿಲಿ ಹೋಗಿ ಕನ್ನಡ ಭಾಷೆಯ ಕಂಪನ್ನ ಸೂಸಲಿದ್ದಾರೆ. ಇದು ಎಲ್ರಿಗೂ ಇಡೀ ಕರುನಾಡೇ ಹೆಮ್ಮೆ ಪಡುವಂತಹ ಸಂಗತಿ. ಈ ಸಂಗತಿಗೆ ಕಾರಣೀಭೂತರಾದಂತಹ ಎಲ್ಲರಿಗೂ ಈ ಬದುಕು ಅನ್ನೋದು ಏನಿತ್ತು ಜೀವಾತ್ಮರಿಗೆ ಋಣಿಯೋ ಅನ್ನಂಗೆ, ಏನಿತ್ತು ಋಣದ ರತ್ನದ ಗಣಿಯೋ ಅಂತ ಹಿರಿಯರು ಹೇಳಿದ ಹಾಗೆ ಇದು ಋಣದ ರತ್ನದ ಗಣಿ. ಇದು ಸಾಕಷ್ಟು ಜನರ ಋಣ ಇದೆ. ಅವರೆಲ್ರಿಗೂ ನಾವು ಋಣಿ ಆಗ್ತಾ ಎಲ್ಲರೂ ನಮಗೆ ಒಕ್ಕೊರಲಾಗಿ ಸಹಾಯ ಮಾಡಿದವರ ಆಶಯದ ಮೇರೆಗೆ, ಹಾರೈಕೆ ಮೇರೆಗೆ ಗೆಲ್ಲಬೇಕು ಅನ್ನೋ ಭರವಸೆಯೊಂದಿಗೆ ನಾವಿದ್ದೇವೆ.
ಅವಕಾಶವನ್ನು ಬಳಸ್ಕೊಂಡು ನಮಗೆ ಇಂತಹ ಜಿಲ್ಲೆಯಲ್ಲಿ ಡ್ರಾಮಾ ಟೀಚರ್ ಒಬ್ಬರೇ ಇರೋದ್ರಿಂದ ಅವರು ಇಡೀ ಜಿಲ್ಲೆಯಲ್ಲಿ ಒಂದ್ ಶಾಲೆಯಲ್ಲಿ, ಅದು ಗೌರ್ಮೆಂಟ್ ಶಾಲೆಯಲ್ಲಿ ಏನ್ ಸಾಧನೆ ಮಾಡಿದ್ದಾರೆ ಅಂತ ಸತತವಾಗಿ ಐದು ಸರಿ ರಾಜ್ಯ ರಾಷ್ಟ್ರ ರಾಷ್ಟ್ರ ದಕ್ಷಿಣ ಭಾರತ ಮಟ್ಟಕ್ಕೆ ಹೋಗಿದೆ. ಮತ್ತೆ ಈಗ ಡೆಲ್ಲಿಗೆ ಹೋಗ್ತಿರೋದು ಎರಡನೇ ಸಾರಿ ಅಂತ ಕಾಣುತ್ತೆ. ಒಂದ್ಸರಿ ಡೆಲ್ಲಿ ಹೋಗಿದ್ರಲ್ಲ, ಇದೇ ಫಸ್ಟ್ ಟೈಮ್ ಇದೇ ಫಸ್ಟ್ ಟೈಮ್ ಡೆಲ್ಲಿ ಹೋಗಿರೋದಂದ್ರೆ ಮಾಡೋರು ಅದೇನು ಆಸ್ಪೈರ್ಸ್ ಇದಾರು ನಮ್ಗೆ ಇನ್ಸ್ಪೈರ್ ಅವಾರ್ಡ್. ಹಾ, ಇದೇ ಮೊಟ್ಟ ಮೊದಲಿಗೆ ಅಂದ್ರೆ ಬಹಳ ಪುಣ್ಯ ಮಾಡಿದ್ವಿ ನಾವು. ನಮ್ಮ ಮಕ್ಕಳು ಇದನ್ನ ಬಹಳ ಸದುಪಯೋಗ ಪಡ್ಕೊಳ್ಳಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಇನ್ನೂ ಹೆಚ್ಚಿನ ಮುಂದಿನ ಒಂದು ದಿನಗಳಲ್ಲಿ ನಿಮ್ಗೆ ಒಂದು ಸನ್ಮಾನ ತಾಲೂಕು ಮಟ್ಟದಲ್ಲಿ ಸನ್ಮಾನ ಮಾಡೋಣ. ಈ ಸದ್ಯಕ್ಕೆ ಬಿ ಒ ಬಂದಿದ್ದಾರೆ ಮಾಡ್ರಿ ಅಂತ ಹೇಳಿ ಎಂ ಎಲ್ ಎ ಅವರು ಹೋದ್ರು. ಆ ಒಂದು ಕಾರ್ಯಕ್ರಮವನ್ನ ಮಾಡೋಣಂತೆ ಜನವರಿ ಇಪ್ಪತ್ತಾರಕ್ಕೆ ಅಂತ ಹೇಳಿ ಅಂತ ಹೇಳಿದ್ರು. ಹಾಗೆ ಮುಂದಿನ ದಿನಮಾನಗಳಲ್ಲಿ ಏನು ಈ ಡ್ರಾಮಾ ಮಟ್ಟ ನಿಮ್ದು ಹೈಸ್ಕೂಲ್ ಮಟ್ಟಕ್ಕೆ ಮೊಟಕಾಗಬಾರ್ದು. ನೀವು ರಾಷ್ಟ್ರ ಮಟ್ಟಕ್ಕೆ ಹೋಗಿ ಬಂದಿದ್ದೀರಿ ಅಂತ ಹೇಳಿದ್ರೆ ಆ ಒಂದು ಪ್ರತಿಭೆಯನ್ನ ಹಂಗೆ ಉಳಿಸ್ಕೊಂಡ್ಬಿಟ್ಟು ನಿಮ್ಮ ಮುಂದಿನ ಒಂದು ಶೈಕ್ಷಣಿಕಾತ್ಮಕವಾಗಿ ಎಲ್ಲೆಲ್ಲಿ ಅವಕಾಶ ಇದನ್ನ ಅಲ್ಲ ಬಳಸ್ಕೊಳ್ರಿ. ಈ ಮಕ್ಕಳು ಉಳಿದಂತ ಬೇರೆ ಮಕ್ಕಳಿಗೆ ಇನ್ಸ್ಪೈರ್ ಆಗ್ಲಿ, ಅವ್ರಿಗೆ ಪ್ರೇರಣೆ ಆಗ್ಲಿ. ಈ ಒಂದು ಡ್ರಾಮಾದ ಮುಖೇನ ನಾನು ಸರ್ ಇದು ಡ್ರಾಮಾ ನಾನು ನೋಡಿದಿನಲ್ಲ, ಸುಮಾರು ದಡ್ಡ ಮಕ್ಕಳು ಡ್ರಾಮಾಕ್ಕೆ ಸೇರಿದ್ರು ಅಂದ್ರೆ ಅವ್ರ ಎಜುಕೇಶನ್ ಅಲ್ಲಿ ಸ್ವಲ್ಪ ಮುಂದೆ ಬಂದಿರ್ತಾರೆ. ನಾನು ಈ ಒಂದು ಐದಾರು ವರ್ಷದಿಂದ ನೋಡ್ತಾ ಇದ್ದೀನಿ, ಸ್ವಲ್ಪ ಕ್ಲೇವರ್ ಆಗಿದ್ದಾರೆ. ಇದು ಬರೀ ಡ್ರಾಮಾ ಅಂದ್ರೆ ನೀವು ಬರೀ ಇಷ್ಟಕ್ಕೆ ಆಗಲ್ಲ, ಪಠ್ಯೇತರ ಏನಲ್ಲ ಇದು, ಪಠ್ಯಕ್ಕೂ ಅನುಕೂಲ ಆಗ್ತಿದೆ. ಅವ್ರು ಒಳ್ಳೊಳ್ಳೆ ಮಾರ್ಕ್ಸ್ ಅನ್ನ ತೆಗೆದಿರೋದು ನಾನು ನೋಡಿದ್ದೀನಿ. ಇದು ನಿಮ್ಮ ಒಂದು ಎಜುಕೇಶನ್ಗೂ ಅನುಕೂಲ ಆಗ್ತಿದೆ. ಕೆಲವರು ಟೀಸ್ ಮಾಡ್ತಾರೆ, ಅವ್ರೇನು ಕುಣಿತಾರೆ ಮಾಡ್ತಾರೆ ಅಂತ ಹೇಳಿ ಅದ್ರ ಬಗ್ಗೆ ಕಿವಿ ಕೊಡ್ಬೇಡ್ರಿ. ನಿಮ್ಮ ಒಂದು ಅಚೀವ್ಮೆಂಟ್ಸ್ ಬಗ್ಗೆ ಗಮನ ಕೊಡ್ರಿ, ಪಾಸಿಟಿವ್ ನಾಗೆ ಎಲ್ಲದನ್ನು ಆಲೋಚನೆ ಮಾಡ್ರಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಇನ್ನು ಹೆಚ್ಚೆಚ್ಚು ನಮ್ಮ ನಮ್ಮೂರಲ್ಲಿ ಮಾಡೋಣ ಅಂತ ಹೇಳ್ತಾ, ಇದು ಸಾಂಕೇತಿಕವಾಗಿ ಏನು ಬೆಂಗಳೂರಿಂದ ಬಂದಿದ್ದೀರಿ, ನಿಮ್ಗೆ ಜಸ್ಟ್ ರಿಸೀವ್ ಮಾಡ್ಕೊಂಡಿರೋದಷ್ಟೇ, ಇದೇನು ದೊಡ್ಡ ಕಾರ್ಯಕ್ರಮ ಅಲ್ಲ. ಈ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ನಮ್ಮ ಪೋಷಕರು ಸಹ ಬಂದಿದ್ದೀರಿ.